ಶ್ರೋತೃಗಳೀಗ ನಮ್ಮ ಜೊತೆ ಇದ್ದಾರೆ ಉಪ್ಪಿನಂಗಡಿ ಕಾಂಚನದ ಮಾಕ್ಸಿಂ ಪೀಟರ್ ಪಿಂಟೋ ಅವರು. ನಮಸ್ಕಾರ ಪಿಂಟೋ ಅವರೇ.
ನಮಸ್ಕಾರ ಸರ್.
ನೀವು ಕೃಷಿಯನ್ನು ಮಾಡ್ತಾ ಇದ್ರಿ, ಅಂಗಡಿ ಹಾಕಿದ್ರಿ, ಹಾಲು ಪರೀಕ್ಷಕರಾಗಿದ್ರಿ, ಹೀಗೆ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ರಿ.
ಹೌದು.
ಈ ಕೃಷಿಯನ್ನು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ?
ಕೃಷಿಯನ್ನು ನನ್ನ ತಂದೆ ತಾಯಿ ಇರುವ ಕಾಲದಿಂದಲೇ ಮಾಡ್ತಾ ಬಂದಿದ್ದೇನೆ.
ಹಾಂ
ಆದರೆ 80ನೇ ಇಸವಿಯಿಂದ ಇಷ್ಟು ಸಾಧಾರಣ 40 ವರ್ಷದಿಂದ ನಾನೇ ಸ್ವಂತ ಭೂಮಿಯಲ್ಲಿ ನಾನೇ ಈಗ ಕೃಷಿ ಮಾಡ್ತಾ ಅನುಭವದಲ್ಲಿ ಮಾಡಿಕೊಂಡಿದ್ದೇನೆ.
ಹಾಂ ಹೌದು ಸರ್.
ಹೌದು.
ಎಂತೆಂಥ ಕೃಷಿ ಮಾಡ್ತೀರಿ?
ಅಡಿಕೆ ತೋಟ ಮೊದಲಿಗೆ ಸ್ವಲ್ಪ ಹಾಕಿದ್ದು, ಗದ್ದೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕ್ರಮೇಣ ಬಯಲು ಗದ್ದೆ, ಅಲ್ಲಿ ಭತ್ತ ಅಷ್ಟೊಂದು ತೆಗಿಲಿಕ್ಕೆ ಆಗುತ್ತಿರಲಿಲ್ಲ.
ಹ್ಞೂ
ಆದ ಕಾರಣ ಸ್ವಲ್ಪ ಸ್ವಲ್ಪ ತೋಟ ಇಟ್ಟು ನನ್ನ ಅಂಗಡಿಗೆ ಪ್ರವೇಶ ಮಾಡಿದೆ. ಅಂಗಡಿ ಮತ್ತು ಕೃಷಿ ಮಾಡಿಕೊಂಡು ತದನಂತರ ಇಂಪ್ರೂವ್ ಮಾಡ್ತಾ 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 ಎಲ್ಲ ಜಾಗದಲ್ಲಿ ಈಗ ಕೃಷಿ ಇದೆ, ಫುಲ್ಲು ಕೃಷಿ ಇದೆ.
ಹಾಂ ಹಾಂ ಅದು ಸರಿ. ಮೊದಲು ನೀವು ಹೇಳಿದ್ರಿ ಗದ್ದೆ ಇತ್ತು ಅಂತ ಹೇಳಿ.
ಹೌದು.
ಗದ್ದೆ ಸುಮಾರು ಎಷ್ಟಿತ್ತು ಮತ್ತು ನಿಲ್ಲಿಸಿದ್ದು ಯಾಕೆ?
ಗದ್ದೆ ಅಂದರೆ ಅದು ಬಯಲು ಗದ್ದೆ ಜಾಸ್ತಿ, ಮಜಲು ಗದ್ದೆಗೆ ಸ್ವಲ್ಪ ಕಡಿಮೆ, ಅದಕ್ಕೆ ಕಷ್ಟ ಜಾಸ್ತಿ, ನೀರು ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ಬಯಲು ಗದ್ದೆಯಲ್ಲಿ ಮಾತ್ರ ಭತ್ತ ಜಾಸ್ತಿ ಮಾಡ್ತಿದ್ದೆವು.
ಹಾಂ ಹ್ಞೂ
ಮಜಲು ಗದ್ದೆಯಲ್ಲಿ ಮಾಡಿದ ಭತ್ತ ಯಾವುದು ನನಗೆ ಕಾಡು ಹಂದಿ ಅದು ಇದು ಬಂದು ಸಿಗುತ್ತಿರಲಿಲ್ಲ.
ಓಹೋ.
ಕ್ರಮೇಣವಾಗಿ ನಾವು ಬಯಲು ಗದ್ದೆಯಲ್ಲಿ ನಾವು 3 ಪಾಲಾಯಿತು ಇದ್ದ ಜಾಗೆಯಲ್ಲಿ ಸ್ವಲ್ಪ ಸ್ವಲ್ಪ ಸಿಕ್ಕಿತು.
ಹಾಂ ಹ್ಞೂ
ಅದಕ್ಕೆ ಇವಾಗ ಏನಾದರೂ ಸೈಡ್ ಬಿಸ್ನೆಸ್ ಮಾಡಿ ಅಣ್ಣ ಹೋಟ್ಲಿಗೆ ಹಾಕ್ಕೊಂಡು ಹೋದ, ನಾನು ಅಂಗಡಿ ಹಾಕಲಿಕ್ಕೆ ಹೊರಟೆ, ಚಿಕ್ಕ ತಮ್ಮ ಬೇರೊಂದು ವಹಿವಾಟಿಗೆ ಕೆಲಸಕ್ಕೆ ಹೋದ.
ಹಾಂ ಹಾಂ ಅದು ಸರಿ.
ಹಾಗೆ ಮಾಡಿಕೊಂಡು ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ವಲ್ಪ ಅಡಿಕೆ ತೋಟ ಇಟ್ಕೊಂಡು ಈಗ ಮಾಡಿದ್ದೆವು.
ಈ ಕೆಲಸವನ್ನು ಮಾಡ್ತಾ ಇದ್ರಿ. ಎಂಥ ಅಂಗಡಿ ಹಾಕಿದ್ರಿ?
ನಾನು ಕಟ್ಲೇರಿ ಅಂಗಡಿ ಹಾಕೊಂಡೆ ಕಾಂಚನದಲ್ಲಿ.
ಎಲ್ಲಿ?
ಅದರ ಒಟ್ಟಿಗೆ ನಾನು ಜರ್ದಾ ಬೀಡ ಆಗ ಫೇಮಸ್ ಇತ್ತು.
ಹಾಂ ಹಾಂ
ಮತ್ತು ರಾತ್ರಿ ಎಲ್ಲ ಎಲ್ಲ ಜಾತ್ರೆ ಜಾತ್ರೆಗೆ ಹೋಗಿ ಜರ್ದಾ ಬೀಡ ಸೇಲ್ ಮಾಡಿ ಬೆಳಿಗ್ಗೆ ಬಂದು ವಾಪಸ್ ಅಂಗಡಿ ಓಪನ್ ಮಾಡುವುದು.
ಹ್ಞೂ
ತದನಂತರ ಕೊಡೆ ರಿಪೇರಿ, ಸೈಕಲ್ ರಿಪೇರಿ.
ಹಾಂ
ನಾನು 1-2 ವರ್ಷ ಮೊದಲು ಸೈಕಲ್ ಶಾಪ್ನಲ್ಲಿದ್ದೆ.
ಹಾಂ ಹಾಂ
ನನಗೂ ಮನೇಲಿ ಸೈಕಲ್ ಇತ್ತು. 2-3 ಗುಜಿರಿ ಸೈಕಲ್ ತೊಗೊಂಡು ರಿಪೇರಿ ಮಾಡಿ ಮಕ್ಕಳಿಗೆಲ್ಲ ಬಾಡಿಗೆ ಕೊಟ್ಟು ತುಂಬ ಅನುಕೂಲ ಆಗಿದೆ ಆಗ.
ಹಾಂ ಓಹೋ. ಅಂತ ಹೇಳಿದರೆ ಈ ಸೈಕಲ್ ರಿಪೇರಿ ಮತ್ತು ಕೊಡೆ ರಿಪೇರಿ ಎಲ್ಲ ನೀವು ಸ್ವಂತ ಕಲ್ತದ್ದು?
ಅಲ್ಲ, ಅದು ನೋಡಿಕೊಂಡು ಒಂದು ಕಡ್ಡಿ ಆಗ ಎಲ್ಲ ಕೊಡೆಯಲ್ಲಿ ಪಿನ್ನು ಮಾಡುವುದಲ್ಲ, ಪಿನ್ನು ಮಾಡಿ ಒಂದು ಹೋದರೆ ಒಂದು ಹಾಕಿ ಒಂದು ಹೊಟ್ಟೆ ತೆಗೆದು ಅದಕ್ಕೆ ಸಿಕ್ಕಿಸಿಕೊಂಡು ಸರಿ ಮಾಡಿದ್ರೆ ಆಯಿತು.
ಹೌದು. ಹಾಂ, ಹಾಗೆ ನಿಮ್ಮ ಇದು ನಡೀತಾ ಇತ್ತು.
ಹೌದು ಹೌದು ಹೌದು.
ಈಗ ಸಾಮಾನ್ಯ ಏನಾಗ್ತದೆ ಅಂತ ಹೇಳಿದರೆ, ಈ ಅಂಗಡಿ ವ್ಯಾಪಾರ ಅಂತ ಹೇಳಿದರೆ ಹೊಸದಾಗಿ ಹಾಕುವಾಗ ಅದರ ಅನುಭವ ಇರುವುದಿಲ್ಲ.
ಹಾಂ,
ನಿಮಗೆ ಈ ಅನುಭವ ಏನಾದರೂ ಇತ್ತಾ?
ಅನುಭವ ಅಂದರೆ ನನಗೆ ಭಾರಿ ತುಂಬ ಆಸೆ ಇತ್ತು.
ಹಾಂ
ನನ್ನ ಮಾವನವರು ಇಬ್ಬರು ಅಳಿಯಂದಿರು ಅಂಗಡಿ ಹಾಕೊಂಡಿದ್ದಾರೆ.
ಹಾಂ
ನನಗೂ ಭಾರಿ ಆಸೆ ಇತ್ತು. ನನ್ನ ಅಣ್ಣನಿಗೂ ಹೋಟೆಲ್ ಇತ್ತು.
ಹಾಂ
ಆ ಹೋಟೆಲನ್ನು 2 ವರ್ಷ ನಾನು ಹೋಟ್ಲು ಮಾಡಿಕೊಂಡಿದ್ದೆ.
ಓಹೋ.
ಅಣ್ಣ ರಿಕ್ಷಾ ತಗೊಂಡು ಹೋಗ್ತಿದ್ದ.
ಹಾಂ
ಆ ಸಮಯದಲ್ಲಿ ನನಗೆ ಆ ಬಿಸ್ನೆಸ್ ಮಾಡುವ ಒಂದು ಇಂಟ್ರೆಸ್ಟ್ ಬಂತು, ಯಾಕೆ ನನಗೆ ಮಾಡಬಾರದು ಹಾಗಂತೇಳಿ ಅಂಗಡಿ ಹಾಕುವ ಒಂದು ಆಲೋಚನೆ ಬಂತು.
ಹಾಂ ಹಾಂ ಅವರಿಗೆಲ್ಲ ಅಂಗಡಿ ಇತ್ತು.
ಹೌದೌದು, ಅವರಿಗೆಲ್ಲ ಅಂಗಡಿ ಇತ್ತು.
ಹಾಂ ಹಾಂ
ನಾನು ನೋಡುವಾಗ ನನಗೂ ಯಾಕೆ ಹಾಕಬಾರ್ದು, ನಮ್ಮ ಸ್ಥಳೀಯದಲ್ಲಿ ಅಂಗಡಿ ಬೇರೆ ಇಲ್ಲ, ಒಂದೆರಡು ಇರುವುದು.
ಹಾಂ ಹ್ಞೂ
ಹಾಗೆ ನನಗೆ ವ್ಯಾಪಾರ ಮಾಡುವ ಅಂತ ಒಂದು ಆಲೋಚನೆ ಬಂತು.
ಹಾಂ
ನಾನು ಕಾಂಚನದಲ್ಲಿ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಸೇರಿ 15 ವರ್ಷ ನಾನು ಹಾಸ್ಯ ಒಂದು ಪಾತ್ರ ಮಾಡಿಕೊಂಡು ತುಂಬ ಒಂದು ಈಗಲೂ ನನಗೆ ಅಷ್ಟೊಂದು ಪರಿಚಯ ಉಂಟು.
ಹಾಂ ಪರಿಚಯ ಉಂಟು. ಹಾಂ
ಆದ ಕಾರಣ ಯುವಕರು ಒಂದು ಅಂಗಡಿ ಹಾಕಬೇಕಂತ ಕೇಳಿದೆ ನಾನು.
ಹಾಂ
ಹಾಕಿಬಿಡಿ ಹಾಕಬೇಡಿ ಅಂತ ಹೇಳಿದರು. ಹಾಗೆ ಅಂಗಡಿ ಹಾಕ್ಕೊಂಡು ಅದರ ಒಟ್ಟಿಗೆ ಜರ್ದ ಬೀಡ ಮಾಡಿಕೊಂಡು ಎಲ್ಲ ಮಾಡಿಕೊಂಡಿದ್ದೆ,
ಅದು ಸರಿ. ಅದರ ಜೊತೆ ಕೃಷಿ ಕೂಡ ಮಾಡ್ತಾ ಇದ್ರಿ.
ಕೃಷಿ ಕೂಡ ಮಾಡ್ತಾ ಇದ್ದೆ.
ಓಹೋ. ಈಗ ಅಂಗಡಿಯಲ್ಲಿ ಎಂತೆಂತೆಲ್ಲ ಸಾಮಾನೆಲ್ಲ ಆಗ ಸುರುವಿಗೆ ಮಾರ್ತಾ ಇದ್ರಿ ನೀವು?
ಅಂಗಡಿಯಲ್ಲಿ ಫಸ್ಟ್ ಅಲ್ಲಿ ಶಾಲೆ ಎರಡು ಶಾಲೆ ಇತ್ತು.
ಹ್ಞೂ
ಅದಕ್ಕೆ ಬೇಕಾದ ಶಾಲೆಗೆ ಪುಸ್ತಕಗಳು, ಚಿಕ್ಕ ಚಿಕ್ಕ ಪುಸ್ತಕಗಳು. ಮೊದಲು ಗೂಡಂಗಡಿ ಮಾಡಿಕೊಂಡೆ ಪೆಟ್ಟಿಗೆದ್ದು.
ಹಾಂ ಹಾಂ
ತದನಂತರ ಚಾಕ್ಲೇಟ್ ಎಲ್ಲ, ಬೇಕರಿ ತಿಂಡಿ ಎಲ್ಲ ಮಾಡಿಕೊಂಡೆ.
ಹಾಂ
ಕ್ರಮೇಣ ಸ್ಟವ್ ಇಟ್ಟು ಒಂದು ಕ್ಯಾಂಟೀನ್ ಥರ ಮಾಡಿದೆ.
ಓ, ಶಾಲೆ ಮಕ್ಕಳಿಗೆ ಬೇಕಾಗಿ.
ಅಲ್ಲ ಅಲ್ಲ ಅಲ್ಲ, ಯಾರು ಅದು ಕೇಳಿದರೆ ಸ್ಟವ್ವಿನಲ್ಲಿ ಮಾಡಿ ಮನೆಯಿಂದ ಇಡ್ಲಿ ತಂದು, ನನಗೆ ಅದು ಆಗಲಿಲ್ಲ ಅಷ್ಟೊಂದು, ಆದರೂ ಪ್ರಯತ್ನ ಪಟ್ಟೆ, ನಾನು ಸಾಧನೆ ಮಾಡಿದೆ ಅದಕ್ಕೆ ಬೇಕಾಗಿ.
ಹಾಂ ಹ್ಞೂ ಹ್ಞೂ ಅದು ಸರಿ.
ಹಾಗೆ
ಅದರ ಜೊತೆಗೆ ನೀವು ಈ ಹಾಲು ಪರೀಕ್ಷಕರಾಗಿ ಕೂಡ ಕೆಲಸ ಮಾಡ್ತಾ ಇದ್ರಿ.
ಅದೊಂದು ದೊಡ್ಡ ಸಂಗತಿ.
ಹಾಂ
ಅಲ್ಲಿ ಒಬ್ಬರು ಟೆಸ್ಟರ್ ಆಗಿದ್ದರು, ಅವರು ಸರಿ ಕೆಲಸ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ಹಾಗೆ ನಾನು ಶಾಲೆ ಶುರುವಾದ ಮೇಲೆ ಮಕ್ಕಳಿಲ್ಲ ಅಲ್ವಾ, ಮನೆಯಲ್ಲಿ ಹುಲ್ಲಿಲ್ಲ, ಅಲ್ಲಿ ಡಾಕ್ಟರ್ ಇದ್ದಾರಲ್ಲಿ, ಅವರ ತೋಟಕ್ಕೆ ಹುಲ್ಲು ತರುವುದು, ತಂದು ಅಂಗಡಿಯ ಪಕ್ಕದಲ್ಲಿ ಹಾಕುವುದು.
ಹ್ಞೂ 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 ಹ್ಞೂ
ನನ್ನ ಅಂಗಡಿ ಪಕ್ಕದಲ್ಲಿ ಸೊಸೈಟಿ ಒಂದು ಚಿಕ್ಕ ಬಾಡಿಗೆ ಬಿಲ್ಡಿಂಗ್ ಇತ್ತು, ಅಲ್ಲಿ ಆ ದಿವಸ ಮೀಟಿಂಗ್ ಆಗ್ತಾ ಇತ್ತು.
ಹ್ಞೂ ಹ್ಞೂ
ನಾನು ಹುಲ್ಲು ತಂದು ಹಾಕಿ ಅಂಗಡಿ ಹಾಕಿ ಓಪನ್ ಮಾಡಿ ಕೂತ್ಕೊಳ್ಳುವಾಗ ಅವರಲ್ಲಿಗೆ ಅಲ್ಲಿ ಚರ್ಚೆ ಆಗ್ತಿದ್ದೇನೆಂದರೆ, ಹಾಲು ಪಕ್ಷಿಕ ಬರುವುದಿಲ್ಲ, ಅವನು ಚಕ್ಕರ ಆಗ್ತಾನೆ, ಬರುವುದಿಲ್ಲ ಅಂತೇಳಿ.
ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಉಸ್ತುವಾರಿ ಮಂಜುನಾಥ್ ಒಂದು ಒಬ್ಬರಿದ್ದರು, ಅವರು ಹೇಳಿದರು ಅಧ್ಯಕ್ಷರಲ್ಲಿ, ಇವರು ಒಳ್ಳೆ ಉತ್ತೇಜನ ಆ್ಯಕ್ಟಿವ್ ಇದ್ದಾರೆ, ದನ ಸಾಕ್ತಾರೆ, ಇವರನ್ನು ಕೇಳಿ ನೋಡಿ ಅಂತ ಕರೆದ್ರು ನನಗೆ ಅಲ್ಲಿ.
ಹ್ಞೂ
ಪರ್ಬಳ ಈ ಡಿಪ್ಪೋಗೆ ಸೇರ್ಬಾರ, ನನಗೆ ಮೇಲಿಂದ ವರ ಬಂದಂಗೆ ಆಯಿತು.
ಹ್ಞೂ ಹಾಂ ಹ್ಞೂ
ನನಗೆ ಇಂಟ್ರೆಸ್ಟ್ ಜಾಸ್ತಿ, ನನಗೆ 10 ಜನ ಮಾತಾಡ್ಕೊಡ್ಬೇಕು, ಎಲ್ಲರೂ ಒಂದು ಬೇಕಂತ ಮನಸ್ಸಲ್ಲಿ ಇತ್ತು, ಅದೊಂದು ಕೂಡಿ ಬಂತು, ರೈಟ್ ಆಯ್ತಂತ ಹೇಳಿದೆ.
ನಿಮಗೆಂತಾದ್ರೂ ಅನುಭವ ಇತ್ತ ಇದರಲ್ಲಿ?
ಅನುಭವ ಇಲ್ಲ, ಅನುಭವ ಇಲ್ಲ.
ಹಾಂ
ಅವ್ರು ಹೇಳ್ತಾರೆ, ನಾವು ನೋಡಿದ್ದೇನೆ ನಾನು, ಮತ್ತೆ ನಾನು ಹಾಲು ಹಾಕ್ತಾ ಇದ್ದೆ ಅಲ್ವಾ, ಹಾಲು ಹಾಕ್ತಾ ಇದ್ದೆ ತುಂಬ ವರ್ಷದಿಂದ, ಹಾಗೆ ನನಗೆ ತೆಗಿಬೋದು ಅಂತ ಆಯಿತು.
ಹಾಂ ಹಾಂ ಹ್ಞೂ
ಮತ್ತು ಅಲ್ಲಿ ಹೋಗುವಾಗ ಒಂದು ದಿವಸ ಸ್ವಲ್ಪ ಅಧ್ಯಕ್ಷ ಹಾಗೆ ಹೀಗೆ ಅಂತ ಹೇಳಿದರು.
ಹ್ಞೂ
ಮತ್ತೆ ಮೊದಲು ಹೇಳಿದ್ದೆ ನಾನು, ಕ್ಷಮಿಸಬೇಕು, ನೀರು ಎಂತಂದ್ರೆ ಗೊತ್ತಿಲ್ಲ, ಅಷ್ಟು ದೊಡ್ಡ ಪರೀಕ್ಷೆ ಇಲ್ಲ ಇಲ್ಲಿ, ನೀವು ಸ್ವಲ್ಪ ಸುಧಾರಿಸಬೇಕು, ನಾವು ನೀವಿದ್ರೆ ನಾನು, ನಾನಿದ್ರೆ ನೀವು ಅಂತ ಹೇಳಿಬಿಟ್ಟೆ ಆವಾಗಲೇ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ
ನನ್ನ ಅಲ್ಲಿ ಸೆಕ್ರೆಟರಿನ ಫ್ರೆಂಡೇ, ನನ್ನ ಆತ್ಮೀಯ ದೋಸ್ತಿಯವರು, ಆದ ಕಾರಣ ಸುಧಾರಿಸಿದರು.
ಹ್ಞೂ ಹ್ಞೂ ಹಾಂ
ಹಾಗೆ ಅದನ್ನು ಮಾಡಿದೆ. 22 ವರ್ಷ ನಾನು ಹಾಲು.
ಹಾಲು ಪರೀಕ್ಷಕರಾಗಿ ಕೆಲಸ ಮಾಡಿದ್ರಿ, ಅದು KMFನವರ ಸೊಸೈಟಿಯಲ್ಲಿ.
ಹೌದೌದೌದು ಹೌದೌದು ಹೌದೌದು ಹೌದೌದು.
ಈ ಹಾಲು ಪರೀಕ್ಷಕ ಅಂತ ಹೇಳಿದ್ರೆ ಏನು ಕೆಲಸ?
ಹಾಲು ಪರೀಕ್ಷೆಕಂದರೆ ಪರಿಕರಗಳನ್ನು ಕ್ಲೀನ್ ಮಾಡಿ, ಪಾತ್ರೆಗಳನ್ನು ಮರುದಿವಸ ಬರುವಾಗ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಕವಚಿ ಹಾಕಿ ನಾವು ಹೋಗಬೇಕು.
ಹ್ಞೂ
ಕ್ಯಾನನ್ನು ತೊಳೆದು ಓಪನ್ ಇಡಬೇಕು, ಕವಚ ಆಗಬಾರ್ದು. ಕವಚದ ಅದು ಗಮ್, ಅದು ಗ್ಯಾಸ್ ಹೋಗುವುದಿಲ್ಲ. ಮುಚ್ಚಳ ತೆಗೆದು ಸೈಡ್ನಲ್ಲಿಟ್ಟು ಹೋಗಬೇಕು. ಬೆಳಿಗ್ಗೆ ಬಂದು ಕಾಲು ಗಂಟೆ ಮೊದಲು ಬಂದು ಎಲ್ಲ ಪಾತ್ರೆ ನೋಡಿ, ಏನಾದರೂ ಒಳಗಿದ್ದ ನೋಡಿ, ಹೊರಗಡೆ ಸರಿ ಶುಚಿತ್ವ ನೋಡಿ ಆದ ಮೇಲೆ ಬಂದ ಹಾಲನ್ನು ಲೆಕ್ಟೋಮೀಟರ್ ಅಂತ ಒಳಗೆ ಹಾಲು ಹಾಕ್ತಾರೆ ಅವರು.
ಹಾಂ
ಹಾಲು ಹಾಕುವಾಗ ಇಷ್ಟು ಅಂತ 27 ಮಿನಿಮಮ್ ಅವರು 27 ಡಿಗ್ರಿ ಬರಬೇಕು.
ಹ್ಞೂ
ಫ್ಯಾಟ್ ಕೂಡ 8 ಪಾಯಿಂಟ್ ಅಂತ 1 3 4 ಈಗ ಅಂತಂದು ಮಾನದಂಡ ಇದೆ, ಈಗೀಗ ಜಾಸ್ತಿ ಇದೆ.
ಹಾಂ ಹಾಂ
ಹಾಗೆ ನಾವು ಲಿಮಿಟೆಡ್ ಎಲೆಕ್ಟ್ರೋಮೀಟರ್ ನೋಡ್ತೇವೆ.
ಲೆಕ್ಕದು.
ನೋಡುವಾಗ ಮತ್ತು ಅಲ್ಲಿ ನಮಗೆ ಕಳಿಸಿದ ಮೇಲೆ ಕ್ವಾಲಿಟಿ ಕಡಿಮೆ ಇದೆ, ಗುಣಮಟ್ಟ ಜಾಸ್ತಿ ಮಾಡಿ ಹೇಳ್ದ ಕೂಡಲೇ ನಾವು ಉಷ್ಣತಾ ಮಾಪಕ ಅಂತ ಒಂದು ಇದೆ, ಅದನ್ನು ಲೆಕ್ಟೋಮೀಟರ್ ಇಟ್ಟು ಅದು ಮೇಲಕ್ಕೆ ಬರ್ತದೆ, ಪ್ಲಸ್ ಇದನ್ನು ಇಡಬೇಕು. ಇದು 3 ಪಾಯಿಂಟ್ ಬಂದಾಗ ಇದಕ್ಕೆ 1 ಪಾಯಿಂಟ್ ಜಾಸ್ತಿ ಲೆಕ್ಟೋಮೀಟರ್ ಜಾಸ್ತಿ ಆಗ್ತದೆ. ಇದು 6 ಉಷ್ಣತಾ ಮಾಪಕದಲ್ಲಿ ಬಂದರೆ ಇದು 27 ಬಂದರೆ 29 ಬಂತು, 29. ಮತ್ತು ಫ್ಯಾಟ್ ನಾವು ಮೊದಲು ನಾವು ಫ್ಯಾಟ್ ಆ್ಯಸಿಡ್ ಹಾಕಿ ಗರ್ಬರ್ ಟೆಸ್ಟ್ ಅಂತ ಒಂದಿತ್ತು, 24 ಸೆಳಿಗೆಗಳು ಅದರಲ್ಲಿ ಹಾಕಿ ಅದಕ್ಕೆ ಅದಂತೆ ಅಂತ ಒಂದು ಒಯ್ಯುವಂಥದ್ದು ಇತ್ತು. ಅದು ಇಷ್ಟೇ ಹೋಗುವಂಥದ್ದು ಇಷ್ಟು, ಒಮ್ಮೆ ಬಗ್ಗಿಸಿ ನಿಲ್ಲುವಾಗ ಎಷ್ಟು ಬೇಕೋ ಆ ಮುಚ್ಚ ಅಷ್ಟೇ ಹೋಗುದು ಅದಕ್ಕೆ. ಅದನ್ನು ನಾವು ಮಾರಿ ಅದರ ಗರ್ಭ ಟೆಸ್ಟ್ ಮಾಡಿ 2 ನಿಮಿಷ 3 ನಿಮಿಷ ಇಷ್ಟು ಸುತ್ತು ತೆಗೆದ ಮೇಲೆ ವಾಪಸ್ ಅದನ್ನು ರಬ್ಬರ್ನ ಒಂದು ಬೂಚಿ ಇರ್ತದೆ ಅದಕ್ಕೆ, ಅದಕ್ಕೆ ಪ್ರೆಸ್ ಮಾಡಿ ಎಷ್ಟು ಫ್ಯಾಟ್ ಇದೆ ಅದ್ರ ಫ್ಯಾಟು ಉಷ್ಣದ ಮಾಪದ್ದು ನಾವು ಹೇಳಿದ್ದು ಇದು ಒಟ್ಟಿಗೆ ಕೂಡಿ ಯಾರ್ದು ಜಾಸ್ತಿ ಬರ್ತದೆ ಅದು ಫಸ್ಟ್ ಕ್ಲಾಸ್ ಹಾಲು, ಅದಕ್ಕೆ ಬೆಲೆ ಜಾಸ್ತಿ. ಹಾಗೆ ಮತ್ತು ಕಡಿಮೆ ಬಂದರೆ ಅವರಿಗೆ ವಾರ್ನಿಂಗ್ ಕೊಟ್ಟು ಇದು ಸ್ವಲ್ಪ ಸುಧಾರಿಸಿ, ಇಲ್ಲದೆ ಇಂಥದ್ದು ಹಾಕಿ, ಇಲ್ಲದ್ರೆ ಡಾಕ್ಟರ್ ಹತ್ರ ಸಲಹೆ ಕೇಳಿ ಅಂತ ಹೇಳಿ ನಾವು ಕೇಳ್ತೇವೆ, ನಾವು ಹೇಳ್ತೇವೆ.
ಹೇಳ್ತೀರಿ. ಹಾಂ, ರೇಟು ಕೂಡ ವ್ಯತ್ಯಾಸ ಉಂಟಾ?
ರೇಟು ಕೂಡ ವ್ಯತ್ಯಾಸ ಉಂಟು. ಹೆಚ್ಚಂದರೆ 1 ರೂಪಾಯಿ ಒಳ್ಳೆ ಹಾಲಿಗೆ, ಮತ್ತು ಸ್ವಲ್ಪ ಕಡಿಮೆ ಹಾಗೆ ಅದನ್ನು 1 ರೂಪಾಯಿ 8 ಆಣೆ 1 ರೂಪಾಯಿ ಒಳಗೆ ಕಡಿಮೆ ಅಷ್ಟೇ ವ್ಯತ್ಯಾಸ ಉಂಟು.
ಹಾಂ, ಒಂದೊಂದು ರೂಪಾಯಿ ಕಡಿಮೆ ಉಂಟು, ವ್ಯತ್ಯಾಸ ಉಂಟು. ಈಗ ಈ ಫ್ಯಾಟ್ ಅಂತ ಹೇಳುವಂಥದ್ದು ಈ ದನದ ಹಾಲಿಗೂ ಎಮ್ಮೆ ಇದರಲ್ಲಿ ವ್ಯತ್ಯಾಸ ಬರ್ತದೆ.
ತುಂಬ ವ್ಯತ್ಯಾಸ ಬರ್ತದೆ.
ಹಾಂ
ಊರಿನ ತಳಿಗೆ ಒಳ್ಳೆ ಫ್ಯಾಟು, ಎಮ್ಮೆ ಯಾವುದು ಬೇಡ, ಎಮ್ಮೆ 8-9 ಬರ್ತದೆ.
ಹ್ಞೂ ಎಮ್ಮೆಗೆ.
ಎಮ್ಮೆಗೆ ಭಯಂಕರ ಒಳ್ಳೆ ಫ್ಯಾಟ್ ಎಮ್ಮೆದ್ದು.
ಹಾಂ, ಮತ್ತು ಊರಿನ ತಳಿ.
ಹಾಂ, ಊರಿನದೇ. ಜರ್ಸಿದ್ದು ಕಡಿಮೆ.
ಹಾಂ
ಕೆಲವು ದನದ್ದು ನೀರು ಹಾಕ್ತಾ ಹೇಳ್ತಾರೆ, ಎಂತ ಹಾಕಿದರೂ ನಮ್ಮ ನಾವು ಸಾಕಿ ನೋಡಿದ್ದೇವೆ, ನಾವೇ ಮಾರಿದ್ದೇವೆ, ಅದು ಫ್ಯಾಟ್ ಬರೋದಿಲ್ಲ, ಡಿಗ್ರಿ ಇದು ಕರೆಕ್ಟ್ ಬರೋದಿಲ್ಲ. ಆದ ಕಾರಣ ನೊಂದು ನೊಂದು ದನ ಕೊಟ್ಟವರು ಈಗ ತುಂಬ ಜನರು ಇದ್ದಾರೆ ಈಗ.
ಇದ್ದಾರೆ. ಈಗ ದನ ಸಾಕುವುದು ಅಂತ ಹೇಳಿದ್ರೆ ನೀವು ಸಾಕ್ತಿದ್ರಲ್ಲ, ಎಂತ ಎಲ್ಲ ದನ ಸಾಕ್ತಿದ್ರಿ?
ಹೌದು, ನಾವು ಲೋಕಲ್ ಸಾಕ್ತೇವೆ ಮೊದಲು.
ಹಾಂ
ಅದಾದ ನಂತರ ನಾವು ಜರ್ಸಿ ಕ್ರಾಸ್ ಸಾಕಿದೆವು.
ಹ್ಞೂ ಜೆರ್ಸಿ ಕ್ರಾಸ್.
ಜರ್ಸಿ ಕ್ರಾಸ್ ನಮ್ಮಲ್ಲಿ ಜರ್ಸಿ ಕ್ರಾಸ್ ಇರಲಿಲ್ಲ.
ಹ್ಞೂ
ಸಾಧಾರಣ ಒಂದು 27 ವರ್ಷಕ್ಕಿಂತ ಮೊದಲು ಒಂದು ದನ ತಂದು ಅದರಲ್ಲಿ 18 ದನ ಮಾರಿದೆ ನಾವು.
ಓಹೋ.
ಪ್ರತಿ ವರ್ಷವೂ ಕರು ಆಗ್ತಿತ್ತು, ವರ್ಷಕ್ಕೊಂದು ಕರು ಆಗ್ತಿತ್ತು.
ಹ್ಮ್.
ಗಂಡು ಕರು ನಾವು ಸಾಕಣೆ ಸ್ವಲ್ಪ ಕಡಿಮೆ, ಕೊಡಲಿಕ್ಕೆ ಆಗೋದಿಲ್ಲ. ಕೆಲವೆಲ್ಲ ಮತ್ತೆ ಅದು ಸಾಯ್ತಿತ್ತು, ಏನೋ ಮಾತು ಆಗುತ್ತಿತ್ತು.
ಕೊಟ್ಟದ್ದುಂಟು.
ಹೆಣ್ಣು ಕರುವನ್ನು ಚೆಂದ ಸಾಕ್ತಿದ್ದೆವು. 18 ದನಗಳನ್ನು ಮಾರಿದ್ದೇವೆ ನಾವು.
ಓಹೋ. ಎಷ್ಟು ಸಾಕ್ತಿದ್ರಿ? ಎಷ್ಟು ದನಗಳನ್ನು ಸಾಕಿದ್ದೀರಿ ಒಂದೇ ಸಲಕ್ಕೆ?
8 ಸಾಕಿದ್ದೇವೆ, ಈಗ 5 ಇದೆ.
ಹಾಂ, 5 ಉಂಟು. ಎಲ್ಲ ಜರ್ಸಿಯೆಯಾ?
Cross Jersey, cross cross cross.
Cross Jersey. ಎಷ್ಟು ಹಾಲು ಕೊಡ್ತದೆ?
ಒಳ್ಳೆಯದನ್ನು ನಾವು ಸಾಕಿದರೆ ಎಷ್ಟು ಸಾಕ್ತೇವೆ ಅದರ ಮೇಲೆ ಇರ್ತದೆ ಆ ಗುಣಮಟ್ಟ.
ಹೌದು,
ನೋಡಿ, ಒಂದು ದನ ಇಷ್ಟೇ ಎತ್ತರ ಬೇಕು, ಇಷ್ಟೇ ದಪ್ಪ ಬೇಕು, ಇಷ್ಟೇ ಕೈಕಾಲು ಉದ್ದ ಬೇಕು, ಅಷ್ಟೇ ವೆಯ್ಟ್ ಬೇಕು, ಅಷ್ಟೇ ತಿನ್ನಬೇಕು. ಅಂದರೆ ಆ ಶರೀರಕ್ಕೆ ತಕ್ಕ ನಾವು ಕೊಡಬೇಕು.
ಕೊಡಬೇಕು.
ನಾವು ಒಂದು ಗೊಣಿ ಇದು ತಂದರೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಅದು ಎಲ್ಲವೇ ಕ್ಷೀಣತಾಗಿ ಹಾಲು ಅಷ್ಟೊಂದು ಕೊಡೋದಿಲ್ಲ.
ಹ್ಞೂ ಹ್ಞೂ
ಒಳ್ಳೆದಂದ್ರೆ ಒಂದು 15 ಲೀಟ್ರ್ ಹಾಲುವರೆಗೆ ಹಾಕಿದ್ದೆ ನಾವು. ಎಲ್ಲವೂ ಇರುವುದಿಲ್ಲ ನೋಡಿ, ದನ ಗಬ್ಬ ನಾವು ದನ ಕೊಡ್ತಾ ಇರ್ತೇವೆ.
ಹ್ಞೂ. ಹೌದು.
ಹಾಗೆ ಇದ್ದದರಲ್ಲಿ ಈಗ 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 ದನ ಬೇದೆಗೆ ಬರುವುದೇ ಇಲ್ಲ.
ಹ್ಞೂ
ಒಂದೊಂದು ಸಲ 8 ಸಲ ಕರೆದಾಯಿತು, ಬರಲಿಲ್ಲ.
ಹ್ಞೂ
ಮತ್ತು ಡಾಕ್ಟ್ರು ಬಂದು ಈಗ ಹಾರ್ಮೋನ್ ಇಂಜೆಕ್ಷನ್ ಕೊಟ್ಟು ಈಗ 2 ತಿಂಗಳಾಯಿತು, ಏನೋ ಉಂಟಂತ ಕಾಣ್ತದೆ.
ಹ್ಞೂ. ಹಾಗೆ ಅಂತ ಹೇಳಿದರೆ ಮೊದಲು ಇದ್ದ ಹಾಗೆ ಈಗ ಮನುಷ್ಯರಿಗೆ ರೋಗಗಳು ಇದ್ದ ಹಾಗೆ ಎಲ್ಲ ಪ್ರಾಣಿಗಳಿಗೂ ಬರಲಿಕ್ಕೆ ಶುರು,
ಹೌದು ಹೌದು ಹೌದು, ಅದೇ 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 ಅದಕ್ಕೆ ಅದೇ ಫುಡ್ನಲ್ಲಿ ಹೋಗ್ತದ ಅಲ್ಲ ವಾತಾವರಣದಲ್ಲಿ ಹೋಗ್ತದ ಗೊತ್ತಿಲ್ಲ, ಆಗೋದೇ ಸಾಧ್ಯತೆ.
ಗೊತ್ತಾಗೋದಿಲ್ಲ. ಈಗ ದನ ಸಾಕಣೆ ಅಂತ ಹೇಳಿದರೆ ತುಂಬ ಕಷ್ಟ ಅಂತ ಹೇಳ್ತಾರೆ, ಹೌದಾ?
ಹ್ಞೂ ಹೌದು, ಕಷ್ಟ ಅಂತಂದರೆ ನಮ್ಗೆ ಆ ದನದಲ್ಲಿ ಪ್ರೀತಿ ಬೇಕು, ನಮಗೆ ಮೊದಲು ದನ ಬೇಕು.
ಯಾಕೆ? ಹಾಂ ಹಾಂ
ಅಲ್ಲಿ ಅವ್ರು ಹೇಳ್ತಿದ್ರು, ಬೆಳಿಗ್ಗೆ 3-4 ಗಂಟೆ ಏಳುವಾಗ ಅವರು 2 ಚೀಲದಲ್ಲಿ ಬ್ಯಾಗಲ್ಲಿ ಹಾಲು ಇಟ್ಕೊಂಡು ಉಪ್ಪಿನ ಅಂಗಡಿಗೆ ಒಂದು ರೌಂಡ್ ಹೊಡೀತಿದ್ರು, 15 ಕಿಲೋಮೀಟರ್ ಬಂದು.
ಹಾಂ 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 ಹಾಂ
ಅದರಲ್ಲಿ ಆಸೆ ಇತ್ತು, ಇಂಟ್ರೆಸ್ಟ್ ಇತ್ತು ಅವರು.
ಹಾಂ
ಅವರ ಮಗ ಅಮೇರಿಕ ಆಸ್ಟ್ರೇಲಿಯಾದ ಇದ್ದಾರೆ, ಒಳ್ಳೊಳ್ಳೆ ಬಿಸ್ನೆಸ್ಸಲ್ಲಿ ಇದೆ, ಆದರೂ ಅವರು ಬಿಡಲಿಲ್ಲ.
ಹಾಂ ಹಾಂ
ಯಾರೋ ಹೇಳ್ತಾರೆ ನನಗೆ ಹೇಳಿದ್ದು, ಬೆಳಿಗ್ಗೆ ಎದ್ದು 5 ಗಂಟೆಗೆ ಎಲ್ಲಿ ಬಾವಿಯ ಶಬ್ದ ಕೇಳ್ತದೆ ಅಲ್ಲಿ ಶ್ರೀ ಲಕ್ಷ್ಮೀ ದೇವಿ ಒಲಿಯುತ್ತಾರೆ ಅಂತ.
ಹಾಂ
ಯಾಕೆಂದರೆ ಗೋವುಗಳನ್ನು ಎಲ್ಲಿ ಸಾಕ್ತಾರೆ ನೋಡಿ, ಅಲ್ಲಿ ದೇವತೆ ಇದೆ, ಆಶೀರ್ವಾದ ಇದೆ ಅಂತ ಹೇಳ್ತಾರೆ.
ಇದ್ದಾರೆ
ಆಗಿರ್ಬಹುದು. ಈಗ ಅವರು ಬಿಟ್ಟಿದ್ದಾರೆ. ಆದರೂ ಅವರು 83 ವರ್ಷ ಪ್ರಾಯ ಆಯ್ತವರು ಹೇಳ್ತಾರೆ, ನಿನ್ನದು ಎಲ್ಲಿ ಸಾಂಕರ ಆಪುಜಿ ಮಚ್ಚ, ಪ್ರೀತಿ ಇದೆ, ಪ್ರೀತಿ ಇದೆ, ಪ್ರೀತಿ ಇದೆ.
ಅಂತ ಹೇಳಿದರೆ ಅವರಿಗೆ ಅಷ್ಟು ಪ್ರೀತಿ ಇತ್ತು.
ಹೌದು,
ನೀವು ಸಾಕುದಿದ್ರೆ ನಿಮ್ಮ ದನಗಳನ್ನು ಸಾಕುವುದ್ರಲ್ಲಿ ಅದಕ್ಕೆ ನೀವು ಹೊರಗಡೆ ಬಿಟ್ಟು ಸಾಕ್ತೀರಾ ಅಥವಾ ಮನೆಯಲ್ಲೇ ಕಟ್ಟಿ ಹಾಕಿ ಸಾಕುದಾ, ಹೇಗೆ ಅದು?
ಮೊದಲು ಗುಡ್ಡಕ್ಕೆ ಬಿಡ್ತಿತ್ತು ಫಸ್ಟಿಗೆ, ಮತ್ತೆ ಅಟ್ಟಿಕೊಂಡು ಬರ್ಲಿಕ್ಕೆ ಹೋಗ್ತಿತ್ತು ನಾವು.
ಹಾಂ ಹಾಂ
ಹೋಗುವ ಕರೆದ ಕೂಡಲೇ ಬರ್ತಿತ್ತು, ಒಟ್ಟಿಗೆ ಬರ್ತಿತ್ತು. ಅದೊಂದು ವಿಷಯ ಬೇರೆ.
ಹಾಂ
ತದನಂತರ ನಾವು ಕಟ್ಟಿಕೊಂಡು ಹುಲ್ಲು ಬೇಕಾದಷ್ಟು ಹಾಗೆ.
ಹ್ಞೂ
ಮತ್ತೆ ಕೆಲ ಸಮಯ ನಾವು ತೋಟದಲ್ಲಿ ಹುಲ್ಲು ಕೆಲಸ ತರಲಿಕ್ಕೆ ಆಗುತ್ತಿರಲಿಲ್ಲ, ಅಡಿಕೆ ಸಿಗಬೇಕಲ್ವ, ಹಗ್ಗದಲ್ಲಿ ಕಟ್ಟಿ ಹಾಕೊಂಡುದು, ಹಾಗೆ ಮೇಯ್ತಾ ಬರ್ತಿದ್ದು.
ಹ್ಞೂ. ಹೌದು. ಹ್ಞೂ
ಮೊನ್ನೆ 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 ಒಂದು ಹಗ್ಗದ ಕಟ್ಟುವಾಗ ನಾನು ಎಳೆದುಕೊಂಡು ಹೋಗಿ ಬಿದ್ದೆ.
ಹಾಂ.
ಈಗ ಅದನ್ನು ಆ ಸವಾಸ ಬೇಡ ಅಂತೇಳಿ ಈಗ ಹುಲ್ಲು ಬೇಕಾದಷ್ಟಿದೆ ತಂದು ಹಾಕುವುದು.
ಓಹೋ.
ಹುಲ್ಲು ಅಂತ ಹೇಳಿದರೆ ಬೈ ಹುಲ್ಲು ಹಾಕ್ತೀರಾ ಹೇಗೆ?
ಬೈ ಹುಲ್ಲಿಲ್ಲ ಜಾಸ್ತಿಯಾಗಿ, ನಾವು ಬೇಕಾದಷ್ಟು ತೋಟದಲ್ಲಿ ಹುಲ್ಲಿದೆ, ಅದನ್ನು ಹಾಕೋದು.
ಹ್ಞೂ, ಹಸಿ ಹುಲ್ಲು.
ಹೌದು, ಹಸಿ ಹುಲ್ಲು
ಅದಕ್ಕಾಗಿಯೇ ಈಗ ಕೆಲವೆಲ್ಲ ಹುಲ್ಲು ಬೆಳೆಸ್ತಾರಲ್ಲ.
ಆ ಬೆಳೆಸ್ತಿದ್ದೆ ನಾನು.
ಹಾಂ,
ಅದು ಜಾಸ್ತಿ ಹಾಲು ಹಾಕುವಾಗ ಬೇಕಾಗ್ತಿತ್ತು, ಖರ್ಚಿಗೆ ಉಪಯೋಗ ಮಾಡುವಂತ ಇತ್ತು.
ಬೇಕಾಗ್ತದೆ.
ಈಗ ಬೇಕಾದಷ್ಟು ತೋಟದ ಹುಲ್ಲು ಹೋಗೋದಿದ್ರೆ ಅಡಿಕೆ ಸಿಗುವುದಿಲ್ಲ, ಅದಕ್ಕೆ ಬೇಕಾಗಿ ಅದು ಹಾಕುವುದು.
ಹಾಂ
ಇನ್ನು ಸೀಸನ್ನಲ್ಲಿ ಹಾಳೆ ಸ್ವಲ್ಪ ಹಾಳೆಯನ್ನು ಬಿಸಿಲಲ್ಲಿ ಹಾಕಿ ಹಾಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ.
ಹಾಂ, ಹಾಳೆಯನ್ನು ಹಾಂ ಆಗ್ತದೆ ಅಂತ ಹೇಳಿದ್ರೆ ನಿಮಗೆ ಬೈ ಹುಲ್ಲು ಬೇಕೇ ಬೇಕು ಅಂತೇನಿಲ್ಲ.
ಬೇಕೇ ಬೇಕಂತಿಲ್ಲ, ಒಂದು 100 ಗಂಟೆ 200 ಗಂಟೆ ಹಾಕಿ ಇಡ್ತೇವೆ ನಾವು.
ಹ್ಞೂ ಹಾಂ
ಎಲ್ಲಿಯಾದರೂ ಆಟಿ ತಿಂಗಳಲ್ಲಿ ಎಲ್ಲಿಯಾದರೂ ತೊಂದರೆ ಆದರೆ ಅದು ಬೇಕಂತ ಚಳಿ ಹಿಡಿದರೆ, ಈಗ ಚಳಿ ಇಲ್ಲ ಅಲ್ವ, ಯಾವಾಗಲೂ ಒಂದೇ ಲೆಕ್ಕ.
ಹಾಂ, ಹಾಗೆ ಹಿಂಡಿ ಹಾಂ
ಹಾಗೆ ಹಾಗೆ ಹಿಂಡಿ ಕ್ಯಾಮಪ್ಪನ್ನು ತರ್ತಿದ್ವಿ ನಾವು. ಹಾಲು ಹಾಕಿದ ಬಿಟ್ಟ ಮೇಲೆ ನಾವು ಪೇಟೆಯಿಂದಲೇ ತರುವುದು.
ತರ್ತೀರಿ.
ವಾರಕ್ಕೆ ಒಂದು 2 ಚೀಲ ಬೇಕಾಗ್ತದೆ.
ಹ್ಞೂ
ಅದನ್ನು ಸಾಕೊಂಡು ಸಗಣಿ ಆಗ್ತದೆ ನಾವು, ಅದನ್ನು ಗೊಬ್ಬರ ರೂಪ ಮಾಡಿ ಲಿಕ್ವಿಡ್ ಮಾಡಿ ಅದನ್ನು ಗೊಬ್ಬರ ಬುಡ ಬುಡಕ್ಕೆ ಹಾಕೋದು.
ಹ್ಞೂ. ಹಾಂ, ಸೆಗಣಿಯನ್ನು ನೀವು ಗೊಬ್ಬರ ಮಾಡಿ ಹಾಕುವುದಾ ಅಥವಾ ಹೇಗೆ ಅದು?
ಅದೊಂದು 3 ವರ್ಷದಿಂದ ನಾವು 200 ಲೀಟರ್ 2 ಡ್ರಮ್ಮು ತೋಟದಲ್ಲಿ ಇಡುವುದು.
ಹಾಂ
ಸಗಣಿಯನ್ನು ಕೊಂಡೋಗಿ ಒಂದು ಡ್ರಮ್ಮಿಗೆ 3 ಬಾಲ್ದಿ 3 ಬುಟ್ಟಿ ಹಾಕುವುದು, ಅದಕ್ಕೆ ನೀರು ಹಾಕುವುದು, ಚೆನ್ನಾಗಿ ಕಲಸಿ ಇಡುವುದು.
ಹಾಂ ಹಾಂ ಹಾಂ
2 ದಿವಸ ಆದ ಮೇಲೆ ಮತ್ತೊಂದಕ್ಕೆ ಡ್ರಮ್ಮಕ್ಕೆ ಇದನ್ನು ಸಗಣಿ ಹಾಕುವುದು.
ಹ್ಞೂ ಹ್ಞೂ
ಅದ ಗಂಜಲವನ್ನು ಪೈಪಿಗೆ ಹೋದ ಮೇಲೆ ಪೈಪ್ ಅದನ್ನು ಅದಕ್ಕೆ ಹಾಕುವುದು.
ಹ್ಞೂ ಹ್ಞೂ
ಸ್ವಲ್ಪ ವಾಸನೆ ಬರ್ತದೆ. ತದನಂತರ 20-20 ಲೀಟರ್ ಪ್ರತಿಯೊಂದು ಬುಡಕ್ಕೆ ಬಾಲ್ದಿಯಲ್ಲಿ ತೆಗೆದು ಹಾಕ್ತಾ ಬರುವುದು.
ಹಾಂ
ಹಾಗೆ ಒಂದು ರೌಂಡ್ ಆದ ಮೇಲೆ ಮತ್ತೊಂದು ತೋಟಕ್ಕೆ, ಕೆಳಗಿನ ತೋಟಕ್ಕೆ ನಾವು ಹಂದಿ ಸಾಗಿದ್ದ ಎಲ್ಲ ತೊಳೆದದ್ದು ನೀರು ಹೋಗ್ತದೆ ಅಲ್ವಾ, ಸ್ಲರಿ, ಅದನ್ನು ಮೋಟ್ರ್ ಮುಖಾಂತರ ಬುಡ ಬಡಕ್ಕೆ ತಗ್ಗು ಪ್ರದೇಶಕ್ಕೆ ಹಾಕಿ ಹಾಕುವುದು, ಎತ್ತರ ಪ್ರದೇಶಕ್ಕೆ ಹೀಗೆ ಹಾಕುವುದು.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಸರಿ. ಹಾಂ
ಮಳೆಗಾಲದಲ್ಲಿ ನೀರಾಗಿ ಹೋಗ್ತದೆ ಅಲ್ವಾ.
ಹೌದು.
ಮಳೆಗಾಲದಲ್ಲಿ ನಾವು ಒಂದು ಅಲ್ಲಿ ತಟ್ಟು ಮಾಡುವಾಗ ಎಲ್ಲ ಥರದೊಂದು ಕೋಣ್ ಅಂತ ಇರ್ತದೆ, ಅದೊಂದು ಸಾಧಾರಣ ಒಂದು 5-6 ಕೋಲು ಎತ್ತರ ಒಂದು ಸೈಡ್ ಇರ್ತದೆ.
ಹ್ಞೂ ಹಾಂ ಹ್ಞೂ
ಮಳೆಗಾಲದ ಎರಡು ಸೈಡ್ ಹೀಗೆ ಎಲ್ಲ ಥರ ಗೂಂಟ ಹಾಕುವುದು, ಈ ಸೊಪ್ಪು ಕಸ ಕಡ್ಡಿಯನ್ನು ಒಂದು ಪದರಲ್ಲಿ ಅವರು ಹಾಕುವುದು.
ಹ್ಞೂ ಹ್ಞೂ
ಅದನ್ನು ಈ ಸಗಣಿ ಇದೇ ಡ್ರಮ್ ರೂಪದಲ್ಲಿ ಮತ್ತು ಅದರಲ್ಲಿ ಪಾಯಸದಾಗೆ ಹಾಕಿ ಬಿಡುವುದು, ಮತ್ತು ವಾಪಸ್ ಕಸ ಹಾಕುವುದು, ಪ್ಲಾಸ್ಟಿಕ್ ಮುಚ್ಚುವುದು.
ಹಾಂ
ಅದು ನೀರು ಬೀಳಬಾರ್ದು ಮಳೆಗಾಲದಲ್ಲಿ, ನೀರು ಬೀಳಬಾರ್ದು, ಅದು ಬಿಸಿ ಆಗ್ತದಲ್ಲ ಗ್ಯಾಸ್ ಇದ್ದು ಬಿಸಿಯಾಗಿ ಕಡ್ಡಿಯಲ್ಲಿದ್ದು ಹುಡಿ ಹುಡಿಯಾಗಿ ಹಾಗೇ ಆಗ್ತಾ ಬರುವುದು.
ಹಾಂ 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 ಹಾಂ
ಈಗ ಮಳೆಗಾಲದಲ್ಲಿ ಮಾಡಿದ ಗೊಬ್ಬರ ಇನ್ನು ತೆಗೆದು ಬುಡಕ್ಕೆ ಹಾಕಬೇಕಷ್ಟೇ, ಇನ್ನು ಹಾಕಲಿಕ್ಕೆ ಕರೆಕ್ಟ್ ಆಗ್ತದೆ.
ಹಾಂ ಸರಿ ಅಂತ ಹೇಳಿದರೆ ಅದು ಗೊಬ್ಬರವೇ ಮಾಡೋದು.
ಅದು ಗೊಬ್ಬರವೇ, ಅದು ಮಳೆಗಾಲದಲ್ಲಿ ಮಾಡುವ ಗೊಬ್ಬರ. ಇಲ್ಲದೆ ಸಗಣಿ ಹಾಕಿದರೆ ಅದು ಕೆಲವು ಕಡೆ ಹಾಕಿದ್ರೆ ನೋಡಿದೆ ನಾನು, ಸಗಣಿ ನೀರಾಗಿ ತೋಡಿನಲ್ಲಿ ಹೋಗ್ತದೆ, ಗೊಬ್ಬರ ಗ್ಯಾಸ್ ಹೊರಗೆ ಹೋಗ್ತದೆ, ಅದು ವೇಸ್ಟ್ ಅಲ್ವಾ.
ಹಾಂ ಹೌದು, ಅದು ಹೌದು.
ಇದು ರಾಶಿ ಹಾಕಿದರೆ ಅದು ಮುಚ್ಚಬೇಕು ಮಾತ್ರ, ಮುಚ್ಚಬೇಕು, ಇಲ್ಲಾಂದರೆ ಅದು ಹೋಗ್ತದೆ ಹೋಗ್ತದೆ ಹೋಗ್ತದೆ.
ಹಾಂ, ಮುಚ್ಚಬೇಕು, ಅದರಲ್ಲಿ ನೀರು ಹೋಗ್ತದೆ.
ಹಾಗೆ ಮಾಡೋದು. ತುಂಬಿದ ಹಾಗೆ ಅಡಿಕೆ ತುಂಡುಗಳ ಸಲಕ್ಕೆ ಇಟ್ಟು ಇಟ್ಟು ಇಟ್ಟಿಟ್ಟು ಮೇಲೆಗೆ ಬರುವುದು, ಮುಚ್ಚಿ ಬಿಡುವುದು, ಇನ್ನು ತೆಗೆದು ಬುಡಕ್ಕೆ ಹಾಕುವುದು.
ಓಹೋ, ಅದು ನಿಮಗೆ ಸುಮಾರು ಎಷ್ಟು ಟೈಮಿಗೆ ಸಾಕಾಗ್ತದೆ ಅದು ಗೊಬ್ಬರ?
ಅದು ಸಾಧಾರಣ ಒಂದು 400-500 ಬುಡಕ್ಕೆ ಒಂದೊಂದು ಬಟ್ಟಿ ಹಾಕಲಿಕ್ಕೆ ಸಾಕಾಗ್ತದೆ.
ಸಾಕಾಗ್ತದೆ,
ಈ ಕೆಳಗಡೆ ಎಲ್ಲ ಸ್ಲರಿ ಸಿಗ್ತದಲ್ಲ, ಸ್ಲರಿ ಸಿಗ್ತದೆ.
ಸ್ಲರಿ ಸಿಗ್ತದೆ.
ಹೌದು.
ಈಗ ಈ ನೀವು ಹೇಳಿದ್ರಲ್ಲ ಡ್ರಮ್ಮಲ್ಲಿ ಹಾಕಿ ನೀವು ಏನು ಸೆಗಣಿಯನ್ನು ನೀರು ಮಾಡಿ ಹಾಕ್ತೀರಿ, ಅದನ್ನು ನಿಮಗೆ ಪೈಪಲ್ಲಿ ಕೊಡಲಿಕ್ಕೆ ಆಗಲಿಕ್ಕಿಲ್ವಾ?
ಹಾಂ, ಸಗಣಿ. ಹಾಂ, ಡ್ರಮ್ಮಿನಲ್ಲಿ ಹಾಕಿದ್ದನ್ನು ಮಾಡಬೇಕಾದರೆ ಎತ್ತರದಲ್ಲಿ ನಾವು ಕೊಂಡಾಗಬೇಕು, ಅದು ಒಮ್ಮೆಲೇ ಸ್ಟಾಕ್ ಮಾಡಬೇಕು.
ಹಾಂ ಹಾಂ
ಅದು ಮಾಡಬಹುದು ಆಲೋಚನೆ ಇತ್ತು ನಮ್ಮ ಮಗನದ್ದು. ಅಲ್ಲಿ ಮೇಲೆ ಒಂದು ಗೂಡು ಸೆಡ್ ಮಾಡುವುದು ಹಂದಿದ್ದು, ಅದಕ್ಕೆ ನೆಟ್ ಅದರಲ್ಲಿ ಅದ ಎಲ್ಲ ಟಾಂಕಿಗೆ ಬಂದರೆ ಅಲ್ಲಿಂದ ಗೇಟ್ ವಾಲ್ ಹಾಕಿ ಬಿಡಬಹುದು ಅಂತ ಯೋಚನೆ ಇತ್ತು.
ಹಾಂ ಹಾಂ ಹಾಂ
ಅದು ಮನೆಯಿಂದ ಹತ್ತಲಿಕ್ಕೆ ಒಂದು ತುಂಬ ಅರ್ಧ ಫರ್ಲಂಗ್ ಆಗ್ತದೆ, ಅಲ್ಲಿ ಹೋಗುದು ಬರುವುದೇ ನಮಗೆ ಅದು ಕಷ್ಟ ಆಗ್ತದೆ.
ಹಾಂ ದೊಡ್ಡ ಕಷ್ಟ. ಹಾಂ.
ಹಾಗೆ ಅದೊಂದು ಆಲೋಚನೆ ಬಿಟ್ಟೆವು. ಅದಕ್ಕೆ ಹೀಗೆ ಈ ನಮೂನೆ ಮಾಡೋದು.
ಈಗ ಇದನ್ನು ಬಿಡಲಿಕ್ಕೆಲ್ಲ ಇದು ಹೀಗೆ ಮಾಡಲಿಕ್ಕೆ ನಿಮಗೆ ಜನ ಸಾಕಾಗ್ತದೆ?
ಎಲ್ಲ ಇಲ್ಲ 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 ಇಲ್ಲ, ಎಂಥ ಮದ್ದು ಬಿಡಲಿಕ್ಕೆ ಮಗ ಬಿಡ್ತಾನೆ, ಅಡಿಕೆ ಕೊಯ್ಲಿಕ್ಕೆ ಅವನು ಕೊಯ್ತಾನೆ, ಮತ್ತೆಲ್ಲ ಕೆಲಸ ನಾನು ಮತ್ತು ನನ್ನ ಹೆಂಡತಿ ಇಬ್ಬರೇ.
ಹ್ಞೂ ಹ್ಞೂ.
ಇಷ್ಟವರೆಗೆ ಒಂದು ಆಳು ನಾವು ಮಾಡುವುದಿಲ್ಲ, ಮಾಡಲಿಲ್ಲ.
ಓಹೋ, ಓಹೋ, ಇಷ್ಟು ವರ್ಷದಲ್ಲಿ ಆಳಿಲ್ಲದೆ ಮಾಡಿದ್ದು ನೀವು?
ಹಾಂ ಹಾಂ, ಆಳಿಲ್ಲದೆ ಮಾಡಿದ್ದು. ಈಗಲೂ ಅಷ್ಟೇ, ಅಡಿಗೆ ಹೋಗಲ್ಲ ಅಷ್ಟೇ, ಎಲ್ಲರೂ ಜನ ಮಾಡ್ತಾರೆ.
ಓಹೋ, ಹೌದು.
ಅವನು ಬೆಳಿಗ್ಗೆ ಹೋಗುತ್ತ ಮೊದಲು 2 ಕಟ್ಟ ಹುಲ್ಲು ತಂದು ಹಾಕಿ ನಾನು ಅವನು ಹೋಗ್ತೇನೆ.
ಹ್ಞೂ.
ಬಂದ ಮೇಲೆ ನಾನು ಮಾಡುವ ಕೆಲಸ ಮಾಡ್ತೇನೆ. ಸೊ ಅವನು ಬಂದ ಮೇಲೆ ಅಪ್ಪ ಎಲ್ಲಿದ್ದಾರೆ ಅಂತ ಕೇಳಿ ನನ್ನೊಟ್ಟು ಸೇರ್ತಾನೆ, ಮತ್ತೆ ವಾಪಸ್ ಮಾಡೋದು. 7 ಗಂಟೆವರೆಗೆ ಇರ್ತಾನೆ, ಮತ್ತೆ ಪೇಟೆಗೆ ಹೋಗ್ತಾನೆ, ಎಲ್ಲ ತರಕಾರಿ ವೇಸ್ಟ್ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. 9 ಗಂಟೆ ರಾತ್ರಿ ಆಗ್ತದೆ. ಅಷ್ಟರ ನಿಮ್ಮ ರೇಡಿಯೋ ಉಂಟು, ನಾನು ಉಂಟು.
ಓಹೋ, ರೇಡಿಯೋ ಕೇಳ್ತೀರಿ ನೀವು?
ಓ, ರೇಡಿಯೋ ಅಂದರೆ 2-3 ರೇಡಿಯೋ ಬಿದ್ದು ಹೋಯ್ತು, ಅಡಿಕೆ ಮರಗೆ ಕಟ್ಟಿ ಹಾಕುವುದು ರೇಡಿಯೋವನ್ನು.
ಹಾಂ
ನನಗೆ ಕೇಳುದು ಸೌಂಡ್, ಅದು FM ಕೇಳುವುದಿಲ್ಲ ಅಲ್ವಾ.
ಹಾಂ.
ನಾನು ಅದನ್ನು ಒಮ್ಮೆ ತಿರುಗಿಸ್ಲಿಕ್ಕೆ ಹೋಗುದು, ಅದು ಬೀಳುವುದು, ಎಲ್ಲೇ ಹೋಗುದು.
ಓಹೋ ಓಹೋ.
ಆದರೂ ನಮಗೆ ಅದೊಂದು ನೋಡಿ, ನಾವು ಯಾವುದನ್ನು ನೋಡಬೇಕಾದ್ರೆ ನೋಡಿಕೊಂಡು ಟೈಮ್ ಎಷ್ಟಾಗಿದೆ, ಇದು ಕೇಳಿಕೊಂಡು ನಿಮ್ಮ ಆರೋಗ್ಯ ಮಾಹಿತಿ ಕೆಲವು ಎಂತೆಂಥ ವಿಷಯಗಳು ನಾನು ಹೇಳುದೆಲ್ಲರಿಗೆ ಕೇಳಿ.
<laughs> ಆದರೆ ರೇಡಿಯೋ ನೀವು ಈಗ ನಿಮ್ಮ ಕೃಷಿಯ ಬಗ್ಗೆ ಬರುವುದಿದ್ರೆ 40 ವರ್ಷಗಳಿಂದ ನೀವು ಕೃಷಿ ಮಾಡ್ತಿದ್ದೀರಿ. ಆಗ ಮಾಡುವ ಕೃಷಿಗೂ ಈಗೂ ಏನು ವ್ಯತ್ಯಾಸ ಕಾಣ್ತದೆ ನಿಮಗೆ?
ಆಗದ್ದು ಸರ್, ಅದು ಕ್ರಮವೇ ಬೇರೆ.
ಹ್ಞೂ
ಆಗ ನೋಡಿ, ನಾವು ಉಳುಮೆಗೆ ಹೋಗುವಾಗ ಊಟಗೆಲ್ಲದ್ದು ಎಷ್ಟೊಂದು ಆರಾಮ. ಅಲ್ಲಿ ಅವರು ಅಲ್ಲಿ ಕಂಡದ ಕೋರಿ ಅಂತ ಹೇಳುವಾಗ ಅವರೊಟ್ಟಿಗೆ ನಾವು ಮಕ್ಕಳು ಹೋಗುವುದಲ್ಲಿ ಊಟಕ್ಕೆ ಸಿಗ್ತದೆ ಅಲ್ವಲ್ಲಿ.
ಹ್ಞೂ. ಹೌದು
ಆ ದನಗಳನ್ನು ಆ ಕೆಮ್ಮಟೆ ಕೆರೆಯಲ್ಲಿ ತೊಳೆಯುವುದು, ಅದು ಎಲ್ಲ ಕಳಂಕಾಗಿ ಹೋಗ್ತದೆ.
ಹೌದು.
ಅದರ ಮೇಲೆ ನಾವು ಇಳಿಯುವುದು. ಹೇಳುವಾಗ ನಮ್ಮ ರೋಮದೆಲ್ಲ ಮೊಳಂಪೆಲ್ಲ ಅಷ್ಟೊಂದು ಇಂಟ್ರೆಸ್ಟ್.
ಹಾಂ ಹಾಂ.
ಅದೊಂದು ಆಯುರ್ವೇದ ಮದ್ದು ಅಂತ ಗ್ರಹಿಸುವುದು.
ಹೌದು.
ಈಗ ಸಾಬೂನು ಹಾಕಿ ಚೆನ್ನಾಗಿ ತೊಳೆದು ಬನ್ನಿ, ಹಾಗೆಲ್ಲ ಈಗಿನ ಇದು ಉಂಟು.
ಹ್ಞೂ. ಸಿಸ್ಟಮ್.
ಆಗ ಕೃಷಿ ಅಂದರೆ ಆ ಮೊಳಂಪಿದ್ದು ಭತ್ತವನ್ನು ಕೊಯ್ದು ಹೊರ್ಕೊಂಡು ಹೋಗಿ ಆ ಮನೆ ಒಳಗೆ ಜಾಗ ಇಲ್ಲ ಆಗ.
ಹೌದು ಹೌದು.
ಈಗ ಪ್ಲಾಸ್ಟಿಕಲ್ಲಿ ಇರಲಿಲ್ಲ ಅಲ್ವಾ, ಅದು ಹೊಟ್ಟಿಗೆಲ್ಲಿ ಹಾಕಿ ಒಂದು ಸೈಡ್ ಅಡಿಗೆ ಮಾಡುವುದು, ಒಂದು ಸೈಡ್ ಇದು ಮಾಡುವುದು ಅಂತೆಲ್ಲ ಪರಿಸ್ಥಿತಿ ಆಗ ಇತ್ತು. ಈಗ ಎಷ್ಟು ಸವಲತ್ತು ಜಾಸ್ತಿ ಆದರೂ ಕೂಡ ಮೊದಲು ನೋಡಿ 7 ಗಂಟೆ ಗದ್ದೆ ಹೋಗುತ್ತಿದ್ದೆ ನಾವು.
ಹ್ಞೂ.
ನಮ್ಮ ಅಜ್ಜದೆಲ್ಲ ಅವರಿಗೆ ಇದು ಜಾಸ್ತಿ, ಆಸೆ ಜಾಸ್ತಿ.
ಹೌದು
ಹೋಗಿ ನೀನು ಹೋಗಿ ಮಗ, ನಾನು ಸ್ವಲ್ಪ 2 ಸೂಟಿನ ನೆಡ್ತೇನೆ ಅಂತ ಹೇಳೋ ಕಾಲ ಇತ್ತು. ಈಗ 9 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ವಾಪಸ್ 4, 4:30 5 ಗಂಟೆ ವಾಚ್ ನೋಡಿ ಆಯಿತು. ಬಂದಾಗ ಅವರು ಬಂದು ಬಟ್ಟೆಯನ್ನು ಕಳಚಿ ಚೀಲದಲ್ಲಿ ಹಾಕುವುದು, ಪ್ಲಾಸ್ಟಿಕ್ಕನ್ನು ತೊಟ್ಟುವುದು, ಕೆಸರಾದರೆ ಮತ್ತೆ ತೊಳಿಲಿಕ್ಕೆ ಬಂಗ ಅದನ್ನು ಮತ್ತೊಂದು ಚೀಲ ಮತ್ತೆ ಹೊರಟು ಹೋಗುವುದು ಅಂಥ ಕಾಲ ಈಗ ಬಂದಿದೆ.
ಹೌದು ಹೌದು.
ಇದೆಲ್ಲ ನೋಡುವಾಗ ಕ್ರಮೇಣವಾಗಿ ಅಡಿಕೆಯಲ್ಲಿ ಹಣವೂ ಬರ್ತದೆ ಒಂದು, ಮತ್ತು ಈ ಒಂದು ಸುಧಾರಿಸಲಿಕ್ಕೆ ಕಷ್ಟ ಆಗ್ತದೆ.
ಹಾಂ, ಹೌದು.
ಸ್ವಲ್ಪ ಆರಾಮದಿಂದ ಮಾಡಿದರೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಅಂದರೆ ಎಲ್ಲರೂ ಒಗ್ಗಟ್ಟಿಂದ ಇದ್ದರೆ ಎಂಥ ಸಾಧನೆ ಕೆಲಸವನ್ನು ಸಾಧಿಸಬಹುದು ಅಂತೇಳಿ ನಾನು ಕಂಡುಕೊಂಡಿದ್ದೇನೆ.
ಅದು ಸರಿ.
ಸರಿ,
ಹಾಂ, ಈಗ ಒಟ್ಟಾರೆಯಾಗಿ ನಿಮಗೆ ಕೃಷಿ ಜೀವನ ಅನ್ನುವಂಥದ್ದು ನೆಮ್ಮದಿಯನ್ನು ಕೊಟ್ಟಿದೆ ಹೇಗೆ?
ತೊಂದರೆ 99% ನೆಮ್ಮದಿ ಕೊಟ್ಟಿದ್ದೆ.
ಹ್ಮ್.
ಆರೋಗ್ಯ ಚೆನ್ನಾಗಿ ದೇವರು ಕೊಟ್ಟಿದ್ದಾರೆ, ಆದ ಕಾರಣ ನನಗೆ ಅದೊಂದು ನೆಮ್ಮದಿ ಅಂತ ಇದೆ.
ನೆಮ್ಮದಿ ಉಂಟು. ಹ್ಮ್.
ಹಾಂ,
ಈ ಅಡಿಕೆ ಕೃಷಿಯಲ್ಲಿ ಸುಮಾರು ಮೊದಲಿಗಿಂತ ತುಂಬ ನೀವು ಜಾಸ್ತಿ ಕೃಷಿಯನ್ನು ಮಾಡ್ತಾ ಇದ್ದೀರಿ.
ಹೌದು,
ಮೊದಲು ಅಡಿಕೆಗೆ ತುಂಬ ರೇಟ್ ಕಮ್ಮಿ ಇತ್ತು, ಈಗ ಬೇಕಾದಷ್ಟಿದೆ.
ಕಮ್ಮಿ ಇತ್ತು. ಹೌದು,
ಮುಂದಿನ ದಿವಸಗಳಲ್ಲೂ ಹೀಗೆ ಇರ್ಬೋದು ಅಂತ ನಿಮಗೆ ತೋರ್ತದ ಹೇಗೆ?
ಸಂಶಯ ಇದೆ, ಈಗ ಸಂಶಯ ಇದೆ.
ಹಾಂ ಹಾಂ
ಯಾಕೆಂತ ಹೇಳಿದರೆ ತಿನ್ನುವ ವಸ್ತಲ್ಲ ಅದು, ಅದು ಮಾರಾಟ ಮಾಡಿ ಹೋಗಿ ಹೇಳ್ತಾರೆ.
ಹ್ಞೂ
ಈಗ ಆಂಧ್ರದಲ್ಲಿ ಅಷ್ಟು ಲಕ್ಷ ಲಕ್ಷ ಹಾಕಿದ್ದಾರೆ ಅಂತೆ, ಅದು ಬರ್ತದೆ. ಒಂದು ಹೇಳ್ತೇನೆ ನಾನು ಮಾತ್ರ, ನೆಡುವಾಗ ಮಾತ್ರ ಇಂಟ್ರೆಸ್ಟ್ ಸಾಲ ಮಾಡಿ ನೆಡ್ತಾರೆ, ಸಾಕುವವರಿಲ್ಲ.
ಹಾಂ ಹಾಂ
ಜಾಸ್ತಿ ಆಗಿ ನೋಡಿ ನೀವು, ನೆಡಲಿಕ್ಕೆ ಹೊಂಡ ತೆಗೆದು ಕ್ಲೀನ್ ಮಾಡಿ ಪೈಪ್ ಆಗಿ ಎಲ್ಲ ಮಾಡ್ತಾರೆ, ಮತ್ತೆ ಅದು ಬುಡಕ್ಕೆ ಹೋಗ್ಲಿಕ್ಕೆ ಇವನಿಗೂ ಪುರ್ಸತ್ತಿಲ್ಲ, ಹೋಗುವನು ಹೋಗುವುದಿಲ್ಲ, ಮತ್ತೆ ಅರ್ಧಕ್ಕರ್ಧ ಅದು ಹಾಳಾಗ್ತದೆ.
ಹಾಂ
ಮತ್ತೆ ನೆಮ್ಮದಿ ಇದಿಲ್ಲ, ಇಷ್ಟು ಮಾಡಿ ಹೋಯ್ತಲ್ವ, ಇನ್ನೊಂದು ಬೇರೆ ಬಿಸ್ನೆಸ್ ಮಾಡುವವರು ಇದ್ದಾರೆ.
ಹಾಂ
ಅದು ಲಾಸ್ಟ್ವರೆಗೆ ಸಾಕುವವರು.
ಕಷ್ಟ. ಈಗ ಒಟ್ಟಾರೆಯಾಗಿ ಹೇಳುವುದಿದ್ರೆ ನಿಮ್ಮ ಈ ಕೃಷಿ ಜೀವನದಲ್ಲಿ ನೀವು ಇಷ್ಟು ವರ್ಷದಲ್ಲಿ ಕೃಷಿ ಮಾಡಿಕೊಂಡು ಬಂದಿದ್ದೀರಿ, ಅಡಿಕೆ ಮಾಡಿದ್ದೀರಿ, ತೆಂಗು ಮಾಡಿದ್ದೀರಿ, ದನ ಸಾಕಿದ್ದೀರಿ.
ಹೌದು.
ಇದನ್ನೆಲ್ಲ ನೀವು ನೋಡುವುದಿದ್ರೆ ಸಾಮಾನ್ಯವಾಗಿ ನಮ್ಮ ಜನರೆಲ್ಲ ಯುವಕರೆಲ್ಲ ಪೇಟೆಗೆಲ್ಲ ಹೋಗ್ತಾರೆ, ಇಲ್ಲಿ ಈ ಕೃಷಿಯಲ್ಲೆಲ್ಲ ಏನೂ ಇಲ್ಲ ಅಂತ. ನಿಮಗೆ ಹೇಗೆ ತೋರ್ತದೆ ಒಬ್ಬರು ಹಿರಿಯರಾಗಿ?
ನಾನು ಒಂದು ಮಾತು ಹೇಳ್ತೇನೆ, ನಮಗೆ ಹಿರಿಯರಿದ ಜಾಗ ಆಗಲಿ, ನಾವು ತೆಗೆದ ಜಾಗ ಉಂಟುಂದ ಆದರೆ ಬೇಕಾದಷ್ಟು ನೀರು ಇಲ್ಲದಿದ್ದರೂ ಕೂಡ ನೀರು ಪಡ್ಕೊಂಡು ಮಾಡ್ಬೋದು. ಭೂಮಿ, ಮನೆ, ಮನೆಯವರು ಒಂದು ನಾಲ್ಕು ಜನ ಇದ್ದರೆ ಒಬ್ಬ ಮಗ ಹೋಗಿ ಬೆಂಗಳೂರಲ್ಲಿ ದುಡಿದಾಗಿಂತ ಅಲ್ಲಿ ಇವನಿಗೆ, ನನ್ನ ಮಗನಿಗೆ 35,000 ಸಂಬಳ ಇತ್ತು ಬಿಡುವ, 7 ವರ್ಷ ಆಯಿತು. ಈಗ ಅವನೊಟ್ಟಿಗೆ ತಿರುಗಿ 80,000 ರೂಪಾಯಿ ಸಂಬಳ ಪಡೀತಾರೆ, ಅವರು ಬರ್ತಾರೆ, ಇರಬೇಕಿತ್ತು ಮಾರ ಅಂತೇಳಿ. ನಾನು ಹೇಳಿದ್ದೆ, ನನಗೆ ಹೆಚ್ಚೊಮ್ಮೆ ಆದರೆ ಇನ್ನೊಬ್ಬರು ಫೋನ್ ಮಾಡಿ ಕರ್ಕೊಂಡು ಹೋಗೋದು ಬೇಡ, ನನ್ನ ಮಗ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ಮದ್ದು ತರಬೇಕು, ಬೇಕಾದ ತರಬೇಕು. ಕಂಪ್ಲೀಟ್ ಬಿಟ್ಟುಬಿಟ್ಟೆ ನಾನು. 27 ಕ್ವಿಂಟಲ್ ಅವನು ಬರುವಾಗ 27 ಕ್ವಿಂಟಲ್ ಅಡಿಕೆ ಆಗಿದೆ, ನಾನೇ ಸುಲಿಯುವುದು, ಸುಲಿದು ಕೊಡುವುದು, ಅವನು ಮಾರುವುದು.
ಮಗ ಬೆಂಗಳೂರಿಂದ ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದಾನೆ.
ಹಾಂ, 7 ನಾನು ರಿಟೈರ್ಡ್ ಆದಮೇಲೆ ಮನೆ ಕಟ್ಟಿದೆ, ಅವನು ಬಂದ.
ಹಾಂ ಹ್ಞೂ
ಮನೆ ಕಟ್ಟುವ ಉಸ್ತುವಾರಿ ಅಲ್ಲಿಂದನೇ ಫೋನ್ನಲ್ಲೇ ಎಲ್ಲ ವಾಟ್ಸಪ್ ಇಂಜಿನಿಯರ್ ಮಾಡ್ತಿದ್ದ. ಈಗ ಅವನು ಬಂದು ಎಲ್ಲ ಬಿಟ್ಟುಬಿಟ್ಟೆ.
ಹಾಂ
ನಾನು ಬೇಕಾದ ಹಣ ಕೇಳ್ತೇನೆ, ಇಲ್ಲದು ಕೊಡ್ತಾನೆ, ಪಡ್ಕೊಂಡಿರ್ತಾನೆ, ಸಂತೋಷದಲ್ಲಿದ್ದೇನೆ. ಅದಕ್ಕೆ ನಾನು ಹೇಳುವುದು, ಒಬ್ಬರಿಬ್ಬರು ಇಬ್ಬರು ಮೂವರಿದ್ದರೆ ಹೋಗಲಿ ಹೊರಗಡೆ, ಒಬ್ಬನಾದರೂ ತಂದೆಯೊಟ್ಟಿಗೆ ಬೇಕು, ತಂದೆಯೊಟ್ಟಿಗೆ ಬೇಕು, ಮನೆ ಸಾಕಬೇಕು.
ಹಾಂ ಹಾಂ
ಯಾರು ನಿನ್ನ ಹೇಳ್ತೇನೆ, ಭೂಮಿ ಇದ್ದರೆ ನೀವು ಒಂದೇ ಕೃಷಿ ಅಲ್ಲ, 2-3 ಕೃಷಿ ಮಾಡಿ, ಎಲ್ಲನೂ ನಂಬೇಡಿ, 3 ಕೃಷಿ ಮಾಡಿ.
ಹಾಂ ಹಾಂ
ಇದು ವೇಳೆಯಲ್ಲಿ ನಾವು ಮಾಡ್ತೇವೆ, ಕೊಯ್ದು ಕಿಚ್ಚಾಗಿ ಹೋಗ್ತಾನೆ ಅವನು, ಹೆಂಡತಿ ಅದನ್ನು ಕವಳೆ ಹಾಕ್ತಾಳೆ, ಬಂದ ಮೇಲೆ ಕವಳೆ.
ಹ್ಞೂ
ಅದು ಪಾರ್ಟ್ ಟೈಮ್ ಮಾಡ್ಬೋದು, ಉಳಿದ ಕೆಲಸ ಮಾಡುವಾಗಲೇ ಮಾಡಬೇಕು, ಹಗಲಲ್ಲೇ ಮಾಡಬೇಕು, ರಾತ್ರಿಯಲ್ಲೇ ಮಾಡುವುದು ಕೆಲಸ ಬೇರೆ ಇದೆ.
ಹ್ಞೂ
ಇದು ಹಾಗೆಲ್ಲ ಟೈಮ್ ಮಾಡಿ ಅವರು ಫೋನ್ ಬಂದಾಗ ಸೀದಾ ಕೊಂಡು ಕೊಡುವುದು, ಹಣವನ್ನು ತಗೊಳ್ಳೋದು, ಒಳ್ಳೆ ರೇಟ್ ಇದೆ.
ಹಾಂ ಹಾಂ.
ಹಾಗೆಲ್ಲ
ನೀವು ತರಕಾರಿಯೂ ಮಾಡ್ತೀರಾ?
ತರಕಾರಿ ಮಾಡ್ತಿದ್ದೆ. ಗುಡ್ಡದಲ್ಲಿ ಮಳೆ ನವಿಲು ಮಂಗಳು ಬಿಡುವುದಿಲ್ಲ. ಕಳೆದ ವರ್ಷ ನಾನು ನಿಮ್ಮದು ಟ್ಯಾರಿಸ್ ಕೃಷಿ ಅಂತ ಕೇಳ್ತಿದ್ದಲ್ವಾ, ಅದೇ ಮಾಡಿ ಗೋಣಿಯಲ್ಲಿ ಅಲಸಂಡೆ ಒಂದು 10-20 ಗೋಣಿಯಲ್ಲಿ 10-20 ಬೆಂಡೆಯಲ್ಲಿ ಹಾಕಿದ್ದೇನೆ.
ಹಾಂ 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 ಹಾಂ.
ತುಂಬ ಆಗಿದೆ, ಬೇಕಾದಷ್ಟು ಮಗನೇ ಬೆಸ್ಟ್ ಆಗಿದೆ ಆಗಿದೆ.
ಮನೆಗೆ ಬೇಕಾದಷ್ಟು. ಹ್ಞೂ
ಹಾಗೆ ತೊಂದರೆ ಇಲ್ಲ, ಅದು ಆಗ್ತದೆ.
ಹಾಂ
ಅದಕ್ಕೆ ಯಾವ ಫರ್ಟಿಲೈಸರ್ ಹಾಕಲಿಕ್ಕಿಲ್ಲ.
ಹ್ಞೂ
ಸೀದಾ ನಾವು ನಮ್ಮ ತೊಳೆದ ನೀರುಂಟಲ್ಲ ಹಟ್ಟಿಯದ್ದು, ಅದನ್ನೇ ಸ್ವಲ್ಪ ಹಾಕಿ ಸ್ವಲ್ಪ ಕಸ ಹಾಕಿದರೆ ಅದೇ ಸಾಕಾಗ್ತದೆ.
ಹಾಂ ಹಾಂ
ಅದಕ್ಕೆ ಬೇರೆ ಹೋಗ್ಲಿಕ್ಕೆ ಇಷ್ಟೇ ಮಣ್ಣು ಸಾಕು.
ಸಾಕಾಗ್ತದೆ. ಹಾಂ, ಹಾಗೆ
ನೆಕ್ಸ್ಟ್ ಆ ಮಣ್ಣನ್ನು ಬೀಸಾಡುವುದು, ಹೊಸ ಮಣ್ಣನ್ನು ಹಾಕುವುದು, ಹಾಗೆ ಮಾಡುವುದು. ಕಳೆದ ವರ್ಷ ಮಾಡಿದ್ದೇನೆ.
ಮಾಡಿದ್ದೀರಿ ನೀವು. ಹಾಂ ಹಾಂ. ಅಂತ ಹೇಳಿದರೆ ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಇದನ್ನು ಮಾಡ್ಬೋದು. ನೀವು ಯಾವುದೇ ರೀತಿಯಲ್ಲಿ ಕೂಡ ಈ ರಾಸಾಯನಿಕ ಗೊಬ್ಬರಗಳನ್ನು ಇಂಥದ್ದನ್ನು ಬಳಸಲಿಲ್ಲ.
ಮೊದಲು ಹಾಕುತ್ತಿದ್ದೆ ನಾನು. ಈ ಹಂದಿ ಸಾಕಿದ ಮೇಲೆ ನಮಗೆ ಬೇಕಾದಷ್ಟು ಅದರಿಗೆ ಗೊತ್ತಾಗ್ತದೆ. ರಸಗೊಬ್ಬರ ಕಮ್ಮಿ ಮಾಡಿದ ಕೂಡಲೇ ನಮಗೆ ಅಡಿಕೆ ಫಸಲು ಕಡಿಮೆ ಆಯಿತು.
ಹ್ಞೂ ಹ್ಞೂ
ಇವನು ಹೇಳ್ತಿದ್ದ ನನಗೆ 27 ಕ್ವಿಂಟಲ್ ಅಡಿಕೆ ಆಗಿದೆ, ಇವತ್ತು 18 ಕ್ವಿಂಟಲ್ ಅಂತೇಳಿ. ಹಾಗಿರುವ ಕಳೆದ ವರ್ಷ ನಮ್ಮದು ಲೋಕಲ್ ಮಂಗಳ ಒಂದು 500-600 ಗಿಡ ಇದೆ ಬಾಗಿಲಲ್ಲಿ. ಏನು ಮಾರ್ರೆ ಇದು, ಏನಿಲ್ಲ ಫಸಲಿಲ್ಲ, ಮಿಷನ್ ರೆಡಿ ಕಡಿಯೋಣ. ನಾನು ಈ ವರ್ಷ ಇಲ್ಲದೆ ಮಿಷನ್ ರೆಡಿ ಮಾಡು ಅಂತ ಹೇಳಿಬಿಟ್ಟ.
ಹ್ಞೂ
ಕಡಿಯುದು, ಹೊಸ ಗಿಡ ಬೇರೆ ಹಾಕುದು ಅಂತೇಳಿ. ಅಷ್ಟು ನಿಮ್ಮರು ಹೇಳಿದರು, ನೋಡಿ ಈ ಸರದ ಕುಬ್ಬೆ ಒಳ್ಳೇದು ಸ್ವಲ್ಪ ಅಂತೇಳಿ.
ಹ್ಞೂ
ಅದು ನೋಡಿ, ನಮ್ಮ ಸಾವಯವ ಗೊಬ್ಬರ ಒಂದೇ ವರ್ಷ ಹಾಕಿದರೆ ಬರುವುದಿಲ್ಲ ಅಂತೇಳಿ ನನಗೆ ಕಷ್ಟ ನನಗೆ ಗೊತ್ತಾಯಿತು.
ಹ್ಞೂ
ಈಗ ಮೂರನೇ ವರ್ಷ ಒಳ್ಳೆ ಫಸಲು ಈ ವರ್ಷ.
ಹಾಂ ಅಂತ ಅದು ಸರಿ.
ನೆಕ್ಸ್ಟ್ ಕೂಡ ಇದೆ, ನೆಕ್ಸ್ಟ್ ಕೂಡ ಇದೆ. ತುಂಬ ಬಾಳೆ ಗಿಡ ಇತ್ತು. ಬಾಳೆ ಗಿಡ ಇದ್ದರೆ ಜಾಸ್ತಿ ಬೊಂಬಲಿದ್ದರೆ ಈ ನೀರು ಹೋಗದೆ ಎಲ್ಲವನ್ನು ತೆಗೆದು ಬಿಟ್ಟೆ.
ಹಾಂ,
ಗೊಣೆ ಹಾಕಿದ್ದನ್ನು ಮಾತ್ರ ತೆಗೆದು ಒಳ್ಳೆ ಕ್ಲೀನ್ ಮಾಡಿದೆ. ಇದು ಕ್ಲೀನ್ ಆಗಿದೆ, ಕಸ ಕಡ್ಡಿ ಏನಿಲ್ಲ, ಕ್ಲೀನ್ ಇದೆ. ಆದ ಕಾರಣ ಫಸಲು ತುಂಬ ಹೈಯೆಸ್ಟ್ ಫಸಲು ಬಂದಿದೆ ನಮಗೆ.
ಅದು ಸರಿ.
ಅದೇ.
ಒಳ್ಳೆಯದು ಮಾಕ್ಸಿಂ ಪಿಂಟೋ ಅವರೇ, ನಿಮ್ಮ ಕೃಷಿಯ ಅನುಭವ ಜೊತೆಗೆ ನೀವು ಮಾಡ್ತಿದ್ದ ಹಾಲು ಪರೀಕ್ಷೆ ಇರ್ಬೋದು, ನಿಮ್ಮ ಅಂಗಡಿಯದ್ದು, ಈ ನಿಮ್ಮ ಜೀವನದ ಬೇರೆ ಬೇರೆ ಮಜಲುಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಸ್ಟುಡಿಯೋಗೆ ಬಂದು ಒಂದು ಅವಕಾಶ ಕೊಟ್ಟರೆ ತುಂಬ ಧನ್ಯವಾದಗಳು.